ಓಂ ಶಾಂತಿ. ಮೇ ತಿಂಗಳಿನ ಪತ್ರಪುಷ್ಪದಿಂದ ಏಕವ್ರತರಾಗಿ ಪವಿತ್ರತೆಯ ಘನತೆ ಮತ್ತು ವ್ಯಕ್ತಿತ್ವವನ್ನು ಅಳವಡಿಸಿಕೊಳ್ಳಿ. ಬಾಪ್ದಾದ ಹಾಗೂ ದಾದಿಯವರ ಕಡೆಯಿಂದ ಸರ್ವ ಬ್ರಾಹ್ಮಣ ಪರಿವಾರದವರಿಗೆ ನೆನಪು ಹಾಗೂ ಪ್ರೀತಿ. ಪರಮ ಪವಿತ್ರ ಪರಮ ಪ್ರೀತಿಯ ಅವ್ಯಕ್ತ ಸಾಕಾರ ತಾಯಿ ತಂದೆ ಬಾಬ್ದಾದರವರ ಅತಿ ಮುದ್ದಾದ ಸದಾ ಪವಿತ್ರತೆಯ ಘನತೆ ಮತ್ತು ವ್ಯಕ್ತಿತ್ವವನ್ನು ಹೊಂದಿರುವ ನಿಮಿತ್ತರಾಗಿರುವ ಟೀಚರ್ಸ್ ಸಹೋದರಿಯರು ಹಾಗೂ ದೇಶ ವಿದೇಶಗಳೆಲ್ಲ ಎಲ್ಲ ಕುಲಭೂಷಣ ಸಹೋದರ ಸಹೋದರಿಯರು ಈಶ್ವರಿಯ ಮಧುರವಾದ ಸಿಹಿ ನೆನಪುಗಳನ್ನು ಸ್ವೀಕರಿಸಿ. ಈ ಸುದ್ದಿಯ ನಂತರ ನಮ್ಮೆಲ್ಲರ ಅತ್ಯಂತ ಗೌರವಾನ್ವಿತ ವ್ಯಕ್ತಿಯಾಗಿರುವ ಗೌರವಾನ್ವಿತ ದಾದಿ ರತನ್ ಮೋಹಿನಿಜಿ ಬ್ರಾಹ್ಮಣ ಕುಟುಂಬವನ್ನು ಸಾಕಾರ ರೂಪದಲ್ಲಿ ಅದೇ ಬ್ರಾಹ್ಮಣ ಪರಿವಾರದ ಛತ್ರಛಾಯೆಯ ಸಮಾನ ಆತ್ಮಿಕ ಸ್ನೇಹ ಮತ್ತು ಶಕ್ತಿಗಳಿಂದ ಪಾಲನೆ ಮಾಡುವಂತಹ ಆದರಣೀಯ ದಾದಿ ರತನ್ ಮೋಹಿನಿಜಿ ಅವರು ತಮ್ಮ 101ನೇ ವರ್ಷಗಳ ಜೀವನದ ಯಶಸ್ವಿ ಪ್ರಯಾಣದೊಂದಿಗೆ ದಾದಿ ಯುಗವನ್ನು ಕೊನೆಗೊಳಿಸಿ ಅವ್ಯಕ್ತ ವತನ ನಿವಾಸಿಯಾದರು. ಯಜ್ಞದ ಮುಖ್ಯ ನಿರ್ವಾಹಕರಾಗಿ ಮತ್ತು ಮುನ್ನಿ ದೀದಿಯವರ ಸಹ ಮುಖ್ಯ ಆಡಳಿತಗಾರರಾಗಿದ್ದರು. 1969ರಲ್ಲಿ ಸಾಕಾರ ಬಾಬಾರವರು ಅಂದರೆ ಬ್ರಹ್ಮ ಬಾಬಾರವರು ಅವ್ಯಕ್ತವಾದಂತೆ ದಾದಿಗಳು ಯಜ್ಞದ ಸಂಭಾಲನೆ ವಹಿಸಿಕೊಂಡರು ಮತ್ತು ಪ್ರಪಂಚದಾದ್ಯಂತ ಸೇವೆಗಳ ಸುದ್ದಿಯನ್ನು ಹರಡಿದರು. ಅದೇ ರೀತಿಯಾಗಿ ಈಗ ದಾದಿಯವರ ನಿರಂತರ ದೀದಿಯವರ ಕೈಯಲ್ಲಿ ಬಾಬ್ದಾದರವರು ಪರಮಾತ್ಮನ ಪ್ರತ್ಯಕ್ಷತೆಯ ಜವಾಬ್ದಾರಿಯನ್ನು ಒಪ್ಪಿಸಿದ್ದಾರೆ. ಅಂದರೆ ದಾದಿಯವರೆಲ್ಲ ಆಯಿತು, ಈಗ ದೀದಿಯವರ ಕೈಯಲ್ಲಿ ಬಾಬ್ದಾದರವರು ಪರಮಾತ್ಮನ ಪ್ರತ್ಯಕ್ಷತೆಯ ಜವಾಬ್ದಾರಿಯನ್ನು ಒಪ್ಪಿಸಿದ್ದಾರೆ. ಈ ಮಹಾ ಪರಿವರ್ತನೆಯಲ್ಲಿ ಆಳವಾದ ರಹಸ್ಯ ಅಡಗಿದೆ. ಅದು ಸಮಯ ಪ್ರಮಾಣ ನಮ್ಮೆಲ್ಲರ ಮುಂದೆ ಬರುತ್ತಾ ಹೋಗುತ್ತದೆ. ಈಗ ಬಾಬಾರವರು ಹೇಳುತ್ತಾರೆ, ನೀವು ಮಕ್ಕಳೇ ಹೊಸ ಪ್ರಪಂಚದ ಸೃಷ್ಟಿಯ ಕಾರ್ಯದಲ್ಲಿ ಬಲಗೈಯಾಗಬೇಕು ಮತ್ತು ನಿಮ್ಮ ನಡವಳಿಕೆ ಮತ್ತು ಮುಖದ ಮೂಲಕ ಪರಮಾತ್ಮನ ಪ್ರತ್ಯಕ್ಷತೆಯ ಸಾಧನಗಳಾಗಬೇಕು. ಪ್ರಶ್ನೆಗಳು, ತಿದ್ದುಪಡಿಗಳು ಮತ್ತು ಉಲ್ಲೇಖನಗಳನ್ನು ಕೊಡುವ ಬದಲು ನಿಮ್ಮ ಸಂಬಂಧ ಸಂಪರ್ಕವನ್ನು ಪರಮಾತ್ಮನ ಜೊತೆಯಲ್ಲಿ ಸರಿಯಾಗಿ ಇಡಿ ಮತ್ತು ಶಕ್ತಿಗಳನ್ನು ಮತ್ತು ಪರಮಾತ್ಮನಿಂದ ಶಕ್ತಿಗಳನ್ನು ತೆಗೆದುಕೊಂಡು ಅವುಗಳನ್ನು ಇಡೀ ಜಗತ್ತಿಗೆ ನೀಡಿ. ಮನಸಾ ಸೇವೆಯಿಂದ ಸಕಾಶ ನೀಡುವ ಸೇವೆಯನ್ನು ಮಾಡಿ. ಏಕೆ ಎನ್ನುವ ಬದಲಿಗೆ ವಾ ವಾ ಎನ್ನುತ್ತಾ ಸದಾ ಪರಮಾತ್ಮನ ಪ್ರೀತಿಯಲ್ಲಿ ತಲ್ಲೀನರಾಗಿರಿ. ಇದನ್ನು ನೀವು ಅನುಭವ ಮಾಡುತ್ತಿದ್ದೀರಾ? ಆತ್ಮೀಯ ಬಾಪ್ದಾದ ಅವರ ಮೇ ತಿಂಗಳ ವಿಶೇಷ ಅವ್ಯಕ್ತ ಸೂಚನೆಗಳು.
ಮಕ್ಕಳೇ, ಸಂಗಮ ಯುಗದ ಬ್ರಾಹ್ಮಣರಾದ ನಿಮ್ಮ ಜೀವನದಲ್ಲಿ ಜೀವದಾನವು ಶುದ್ಧತೆಯಾಗಿದೆ. ಬ್ರಹ್ಮಕುಮಾರ ಅಥವಾ ಬ್ರಹ್ಮಕುಮಾರಿಯರೆಂದರೆ ಸ್ವಚ್ಛತೆ ಮತ್ತು ಶುದ್ಧತೆಯ ವ್ಯಕ್ತಿತ್ವವನ್ನು ಹೊಂದಿರುವರು. ಸರ್ವಶಕ್ತಿವಂತ ತಂದೆಯು ಸದಾ ನಮ್ಮಲ್ಲಿ ಕಂಬೈನ್ಡ್ ಆಗಿರುವಾಗ ಅಶುದ್ಧತೆಯು ಕನಸಿನಲ್ಲಿಯೂ ಬರಬಾರದು. ಬ್ರಾಹ್ಮಣರಾದ ನಮ್ಮೆಲ್ಲರ ಬುದ್ಧಿಯ ಆಹಾರವು ಶುದ್ಧ ಆಲೋಚನೆಯಾಗಿದೆ. ಪವಿತ್ರ ದೃಷ್ಟಿ ಇದು ಬ್ರಾಹ್ಮಣ ಜೀವನದ ಮೊದಲ ಘನತೆ. ಆದ್ದರಿಂದ ಜೀವನದಲ್ಲಿ ಶುದ್ಧತೆಯನ್ನು ತರಲು ಪರಿಶ್ರಮ ಪಡಬೇಕು, ಹಠದಿಂದ ಅಲ್ಲ. ಅದು ನಿಮ್ಮ ಜೀವನದ ವರದಾನವಾಗಿದೆ. ಪವಿತ್ರತೆ ಅನ್ನೋದು ಬ್ರಾಹ್ಮಣ ಜೀವನದ ವರದಾನವಾಗಿದೆ. ಹಾಗಾದರೆ ಹೇಳಿ ನನ್ನ ಮಧುರವಾದ ಸಹೋದರ ಸಹೋದರಿಯರೇ, ತಮ್ಮ ಬ್ರಾಹ್ಮಣ ಜೀವನದ ಆತ್ಮಿಕ ಘನತೆ ಮತ್ತು ನಡವಳಿಕೆಯನ್ನು ಸಹಜವಾಗಿ ಅಳವಡಿಸಿಕೊಂಡಿದ್ದೀರಾ? ಮನಸ್ಸು, ಮಾತು ಮತ್ತು ಕರ್ಮದ ಮೂಲಕ ಈ ಮೊದಲ ಮುಖ್ಯ ಘನತೆಯನ್ನು ಅನುಸರಿಸುವ ಮೂಲಕ ಯೋಗದ ಆಳವಾದ ಅನುಭವಗಳನ್ನು ಮಾಡಬೇಕು. ಈಗ ಪ್ರಪಂಚದಾದ್ಯಂತ ದುಃಖ ಮತ್ತು ಅಶಾಂತಿ ಹೆಚ್ಚುತ್ತಿರುವಾಗ ಪ್ರತಿಯೊಬ್ಬರೂ ತಮ್ಮ ನೆಚ್ಚಿನ ದೇವ ದೇವತೆಗಳನ್ನು ಕರೆಯುತ್ತಿದ್ದಾರೆ. ಭಕ್ತರು ದೇವತೆ ದೇವಗಳನ್ನು ಕರೆಯುತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಾಬಾ ಹೇಳ್ತಾರೆ, ಮಕ್ಕಳೇ, ಅವರ ಕರೆಗಳನ್ನು ಆಲಿಸಿ ಮತ್ತು ಮನಸಾ ಸಕಾಶದ ಮೂಲಕ ಶಕ್ತಿ ಮತ್ತು ಸಹಯೋಗವನ್ನು ನೀಡಿ. ಇದಕ್ಕಾಗಿ ಮನಸ್ಸು ಮತ್ತು ಬುದ್ಧಿಯು ಅತ್ಯಂತ ಶುದ್ಧ ಮತ್ತು ಶಕ್ತಿಯುತವಾಗಿರಬೇಕು. ನಾವು ಮನಸಾ ಸೇವೆ ಮಾಡಬೇಕಂದ್ರೆ, ಮನಸ್ಸಿನ ಮೂಲಕ ಶಕ್ತಿಯ ಸಹಯೋಗವನ್ನು ಕೊಡಬೇಕಂದ್ರೆ ನಮ್ಮ ಬುದ್ಧಿ ಅತ್ಯಂತ ಶುದ್ಧವಾಗಿರಬೇಕು ಮತ್ತು ಶಕ್ತಿಯುತವಾಗಿರಬೇಕು. ನಿಮ್ಮ ಮನಸ್ಸೇ ದೇಹ ಮತ್ತು ದೇಹದ ಸಂಬಂಧಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ನಮ್ಮ ಮನಸ್ಸು ಯಾವುದರಲ್ಲೂ ಸಿಕ್ಕಿ ಹಾಕಿಕೊಳ್ಳಬಾರದು. ಆವಾಗಲೇ ಮಾತ್ರ ನಾವು ಶಕ್ತಿಶಾಲಿ ಆಗೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ನೀವು ಎಷ್ಟು ಪವಿತ್ರತೆಯನ್ನು ಸಂಪೂರ್ಣ ಧಾರಣೆ ಮಾಡುತ್ತೀರೋ ಅಷ್ಟೇ ಈ ಬೇಹದ್ದಿನ ಸೇವೆಯಲ್ಲಿ ನಿಮಿತ್ತರಾಗಲು ಸಾಧ್ಯವಾಗುತ್ತದೆ. ನಾವು ಪವಿತ್ರತೆಯನ್ನು ಸಂಪೂರ್ಣ ಧಾರಣೆ ಮಾಡಿದಾಗ ಮಾತ್ರ ನಾವು ಬೇಹದ್ದಿನ ಸೇವೆಯಲ್ಲಿ ನಿಮಿತ್ತರಾಗಲು ಸಾಧ್ಯವಾಗುತ್ತದೆ. ಈ ರೀತಿಯಾಗಿ ಗಮನ ಕೊಟ್ಟು ಎಲ್ಲರಿಗೂ ದಿನಾಲೂ ಕಡಿಮೆ ಎಂದರೆ ಅರ್ಧ ಗಂಟೆ ಮನಸ್ಸಿನ ಮೂಲಕ ಶಕ್ತಿಯನ್ನು ಕೊಡುವ ಸೇವೆಯನ್ನು ಅವಶ್ಯವಾಗಿ ಮಾಡಬೇಕು. ನೋಡಿ, ಎಲ್ಲರೂ ಕಡಿಮೆ ಅಂದರೆ ಅರ್ಧ ಗಂಟೆ ಮನಸ್ಸಿನ ಮೂಲಕ ಮನಸಾ ಸೇವೆಯನ್ನು ಮಾಡಲೇಬೇಕು ಅವಶ್ಯವಾಗಿ ಅಂತ ಹೇಳ್ತಾ ಇದ್ದಾರೆ. ಈಗ ನೀವೆಲ್ಲರೂ ಸಂತೋಷವಾಗಿದ್ದೀರಿ. ಸದ್ಯ ಮಧುಬನದಲ್ಲಿ ಸೇವೆಗಳ ಮಹಾಪುರವೇ ಹರಿದು ಬರುತ್ತಿವೆ. ಒಂದೆಡೆ ರಾಜಯೋಗ ಶಿಬಿರಗಳು ನಡೆಯುತ್ತಿದ್ದರೆ, ಇನ್ನೊಂದೆಡೆ ಎಲ್ಲ ಕಡೆ ಯೋಗ ಭಟ್ಟಿಗಳು, ಜ್ಞಾನ ಸರೋವರದಲ್ಲಿ ವಿಂಗ್ಸ್ನ ಕಾರ್ಯಕ್ರಮಗಳು ನಡೆಯುತ್ತಿವೆ. ಎಲ್ಲ ಸ್ಥಳಗಳು ಯಾವಾಗಲೂ ಸೇವೆಯಲ್ಲಿ ಅತ್ಯಂತ ಕಾರ್ಯನಿರತವಾಗಿದೆ. ಎಲ್ಲರಿಗೂ ನನ್ನ ಸಿಹಿ ನೆನಪು ಹಾಗೂ ಪ್ರೀತಿ. ಅಚ್ಚ, ಓಂ ಶಾಂತಿ.